ಅಮೆರಿಕಾದಲ್ಲಿ ಕೂತ್ಕೊಂಡು ಚಡ್ಡಿ ಗ್ಯಾಂಗ್ನ ಯಾಮರ್ಸಿದ್ ಹೇಗೆ ಅಂತ ಗೊತ್ತಾ? ಅಮೆರಿಕಾದಲ್ಲೇ ಕುಳಿತುಕೊಂಡು ಬಾಗಲಕೋಟೆಯಲ್ಲಿ ನಡೀತಾ ಇರೋ ಕಳ್ಳತನವನ್ನ ತಪ್ಪಿಸಿದ್ ಹೇಗೆ? ನಮಸ್ಕಾರ. ಅಮೆರಿಕಾದಲ್ಲಿ ಕುಳಿತು ಕರ್ನಾಟಕದ ಬಾಗಲಕೋಟೆಯಲ್ಲಿ ನಡೀತಾ ಇದ್ದ ಕಳ್ಳತನವನ್ನ ತಡೆದ ಘಟನೆ ನಡೆದಿದೆ. ಹೌದು, ಅಮೆರಿಕಾದಲ್ಲಿನೇ ಕುಳಿತು ಚಡ್ಡಿ ಗ್ಯಾಂಗ್ನಿಂದ ತನ್ನ ಮನೆಯವರನ್ನ ಯುವತಿಯೊಬ್ಬರು ರಕ್ಷಣೆ ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಅಪರಾಧಗಳು ನಡೆದ ನಂತರ ಸಿಸಿ ಕ್ಯಾಮೆರಾವನ್ನ ವೀಕ್ಷಣೆ ಮಾಡಿ ಅದರ ಆಧಾರದ ಮೇಲೆ ಕಳ್ಳರನ್ನ, ಕೊಲೆಗಡುಕರನ್ನ ಪೊಲೀಸರು ಹಿಡಿತಾರೆ. ಆದ್ರೆ ಇಲ್ಲೊಬ್ಬ ಯುವತಿ ಅಮೆರಿಕಾದಲ್ಲಿನೇ ಕುಳಿತು ತನ್ನ ಮನೆಯಲ್ಲಾಗ್ತಾ ಇದ್ದ ಅವಘಡವನ್ನ ತಪ್ಪಿಸಿದ್ದಾರೆ. ಈ ವಿಚಾರ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ. ಹಾಗೇನೆ ಹಲವರು ಯುವತಿಯ ತಂತ್ರಜ್ಞಾನದ ಬಳಕೆ ಹಾಗೂ ಆಕೆಯ ಸಮಯೋಚಿತ ಪ್ರಜ್ಞೆಯನ್ನ ಹಲವರು ಹಾಡಿ ಹೊಗಳ್ತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೌದು, ಟೆಕ್ಕಿ ಯುವತಿಯೊಬ್ಬರು ಅಮೆರಿಕಾದಲ್ಲಿ ಕುಳಿತುಕೊಂಡೆ ತನ್ನ ಮನೆಯಲ್ಲಿ ನಡೆಯಬಹುದಾದ ಕಳ್ಳತನವನ್ನ ತಪ್ಪಿಸಿದ್ದಾರೆ. ಬಾಗಲಕೋಟೆಯಲ್ಲಿ ನಿವೃತ್ತ PWD engineer ಮತ್ತವರ ಪತ್ನಿ ಮಾತ್ರ ಇದ್ದ ಮನೆಯನ್ನ ಗುರಿ ಮಾಡಿಕೊಂಡಿದ್ದ ಚಡ್ಡಿ ಗ್ಯಾಂಗ್ ರಾತ್ರೋರಾತ್ರಿ ಅವರ ಮನೆಗೆ ದಾಳಿ ಮಾಡಿ ಕಳ್ಳತನ ಮಾಡೋದಕ್ಕೆ ಬಂದಿದ್ರು. ಅಮೆರಿಕಾದಲ್ಲಿದ್ದ ವೃದ್ಧ ದಂಪತಿಯ ಮಗಳು ಮೊಬೈಲ್ನಲ್ಲೇ ಇರೋ CCTV access ಅನ್ನ ಪಡ್ಕೊಂಡಿದ್ದಾರೆ. ಆ ಮೂಲಕ ಕಳ್ಳತನ ಆಗೋದನ್ನ ಕ್ಷಣಾರ್ಧದಲ್ಲಿ ಪಾರು ಮಾಡಿರೋದು ಎಲ್ಲರಿಗೂ ಕೂಡ ಅಚ್ಚರಿಯನ್ನ ಉಂಟು ಮಾಡಿದೆ. ಹಾಗಿದ್ರೆ ಏನಿದು ಘಟನೆ? ಕೆಲ ವರ್ಷಗಳ ಹಿಂದೆ ಸ್ವದೇಶಕ್ಕೆ ಆಗಮಿಸಿದ್ದಾಗ ಶ್ರುತಿ ಮನೆಗೆ ಸಿಸಿ ಕ್ಯಾಮ್ರಾವನ್ನ ಅಳವಡಿಸಿದ್ರು. ಅಳವಡಿಸಿದ್ದು ಮಾತ್ರ ಅಲ್ಲ, ಅದರ ದೃಶ್ಯ ತನ್ನ ಮೊಬೈಲ್ಗೆ ಬರುವಂತೆ ಸಿಂಕ್ ಮಾಡ್ಕೊಂಡಿದ್ರು. ಅವರ ಮನೆಯಲ್ಲಿ ಆಗ್ತಾ ಇರೋ ಆಗು ಹೋಗುಗಳ ಬಗ್ಗೆ ಮತ್ತು ಮನೆ ಬಳಿ ಬರೋರ ಬಗ್ಗೆ CC camera alert message ಬರುತ್ತೆ. ಆಗಸ್ಟ್ 27ರಂದು ಚಡ್ಡಿ ಕಳ್ಳರ ಗ್ಯಾಂಗ್ ಬಾಗಲಕೋಟೆಯ ಮುಧೋಳ್ ನಗರದ ಸಿದ್ದರಾಮೇಶ್ವರದಲ್ಲಿರೋ ನಿವೃತ್ತ ಇಂಜಿನಿಯರ್ ಹನುಮಂತಗೌಡ ಸಂಕಪ್ಪನವರ ಅವರ ಮನೆಗೆ ದರೋಡೆ ಮಾಡೋದಕ್ಕೆ ಮಧ್ಯರಾತ್ರಿ 1 ಗಂಟೆಗೆ ಬಂದಿತ್ತು. ಮಧ್ಯರಾತ್ರಿ ಚಡ್ಡಿ ಗ್ಯಾಂಗ್ನ ಇಬ್ಬರು ಹನುಮಂತಗೌಡ ಸಂಕಪ್ಪನವರವರ ಮನೆಗೆ ನುಗ್ಗಿದ್ದಾರೆ. ಮುಧೋಳದಲ್ಲಿ ಮಧ್ಯರಾತ್ರಿ ಆಗಿದ್ರೆ ಅಮೆರಿಕಾದಲ್ಲಿ ಮಧ್ಯಾಹ್ನ 3:30 ಸಮಯ ಅದು. ದರೋಡೆಕೋರರು ಮನೆ ಬಳಿ ಬರುವಾಗ CCTV camera alert message ಬಂದಿದೆ. ಆಗ ಅವರು ಮೊಬೈಲನ್ನು ವೀಕ್ಷಣೆ ಮಾಡಿದಾಗ ಚಡ್ಡಿ ಗ್ಯಾಂಗ್ ದರೋಡೆಗೆ ಸ್ಕೆಚ್ ಹಾಕ್ತಾ ಇರೋದು ಕಂಡು ಬಂದಿದೆ. ನಂತರ ತಂದೆಗೆ ಕರೆ ಮಾಡಿ ತಂದೆಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ತಕ್ಷಣ ಎಚ್ಚೆತ್ತ ಪೊಲೀಸರು ಬಾಗಿಲನ್ನ ತೆರೆಯದೆ ಮನೆಯ ಎಲ್ಲ ದೀಪವನ್ನ ಆನ್ ಮಾಡಿ ಕೂಗಾಡಿದ್ದಾರೆ. ದಿಢೀರ್ ಮನೆಯ ಲೈಟ್ ಆನ್ ಆಗಿದ್ದನ್ನ ಕಂಡು ಕಳ್ಳರು ಶಾಕ್ಗೆ ಒಳಗಾಗಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ನಿವೃತ್ತ ಇಂಜಿನಿಯರ್ ಹನುಮಂತಗೌಡ ಮತ್ತು ಅವರ ಪತ್ನಿ ಮಾತ್ರ ಅವ್ರ ಮನೆಯಲ್ಲಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದ ಚಡ್ಡಿ ಗ್ಯಾಂಗ್ ಯಾರಿಲ್ಲದೆ ಇರೋ ಸಮಯವನ್ನ ನೋಡಿ ದರೋಡೆ ಮಾಡೋದಕ್ಕೆ ಬಂದಿತ್ತು. ಇನ್ನು ಮುಧೋಳ್ ನಗರದಲ್ಲಿ ಚಡ್ಡಿ ಗ್ಯಾಂಗ್ ಕಳ್ಳರ ಹಾವಳಿ ತುಂಬಾನೇ ಜೋರಾಗಿದೆ. ಕಳ್ಳರನ್ನ ಹುಡುಕಿ ಬಂಧನ ಮಾಡುವಲ್ಲಿ ಪೊಲೀಸರು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಂತ್ರಜ್ಞಾನದಿಂದಾಗಿ ಮುಂದಾಗುವ ಭಾರಿ ಅವಘಡವನ್ನ ಶ್ರುತಿ ಅವರು ತಪ್ಪಿಸಿದ್ದಾರೆ. ವೃದ್ಧ ದಂಪತಿ ಸುರಕ್ಷಿತ ಆಗಿದ್ದಾರೆ. ತಂತ್ರಜ್ಞಾನ ಇಷ್ಟೊಂದು ಮುಂದುವರೆದಿರೋದ್ರಿಂದ ಮನೆ ದರೋಡೆಯಿಂದ ತಪ್ಪಿದಂತಾಗಿದೆ. ತಂತ್ರಜ್ಞಾನ ಹೇಗೆ ಸಹಾಯ ಮಾಡುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗಿದೆ. ಇದೀಗ ಚಡ್ಡಿ ಗ್ಯಾಂಗ್ ಬಗ್ಗೆ ಕೇಸನ್ನ ದಾಖಲು ಮಾಡಿಕೊಂಡಿರೋ ಮುಧೋಳ್ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಟ್ನಲ್ಲಿ ಮುಧೋಳ್ ಕಳ್ಳತನ ಪ್ರಕರಣ ಅಮೆರಿಕಾದಿಂದ ಬಯಲಾಗಿದೆ. ಪೊಲೀಸರು ಚಡ್ಡಿ ಗ್ಯಾಂಗ್ ಅನ್ನ ಆದಷ್ಟು ಬೇಗ ಹಿಡಿದು ಮುಂದೆ ಆಗಬಹುದಾದ ಇನ್ನಷ್ಟು ಕಳ್ಳತನ ಪ್ರಕರಣಗಳನ್ನ ತಡಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.